ಟಾಸ್ ಮಾಡೋದು ಮತ್ತು ಇದು.
ಶ್ರೀ ಮುರುಡಬಸವೇಶ್ವರ ಸ್ವಾಮಿಯ ಜಾತ್ರದ ಮಹೋತ್ಸವ ಅಂಗವಾಗಿ ಒಂಬತ್ತು ದಿನಗಳ ಕಾಲ ನಡೀತಕ್ಕಂಥ ಈ ಜಾತ್ರೆಯ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ನಾವು ಮೊದಲನೇ ದಿನ ಗೋಪೂಜೆ ಹಾಗೂ ಧ್ವಜ ನಂದ ನಂದ ಧ್ವಜವನ್ನು ಹಾರಿಸಿ ಮುಂತಾದ ಕಾರ್ಯಕ್ರಮಗಳನ್ನ ಮಾಡ್ತಕ್ಕಂಥದ್ದಾಗತ್ತೆ. ಹಾಗಾಗಿ ಮೊದಲನೇ ದಿನ ಚಿನ್ನರ ಮೇಳ ಅಂತ ಮಾಡಿದ್ದೀವಿ, ಎರಡನೇ ದಿನ ಕಬಡ್ಡಿಯನ್ನು ಮಾಡಿದ್ದೀವಿ, ಮೂರನೇ ದಿನ ಇವತ್ತು ಕ್ರಿಕೆಟು ಸುಮಾರು ಮೂವತ್ತು ತಂಡಗಳು ದೂರಸದ ಊರಿಂದ ಬಂದು ಕ್ರಿಕೆಟನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಹಾಗೆ ನಾಲ್ಕನೇ ದಿನದಲ್ಲಿ ಕೂಡ ರಂಗೋಲ ಸ್ಪರ್ಧೆ ಇನ್ನಿತರ ಕಾರ್ಯಕ್ರಮಗಳು ಕೂಡ ನಡೀತಕ್ಕಂಥದ್ದಾಗತ್ತೆ. ಎಂಟನೇ ದಿನ ಮತ್ತು ಒಂಬತ್ತನೇ ದಿನದಲ್ಲಿ ನಮ್ಮ ಈ ಗ್ರಾಮದ ಅಂತಂದರೆ ಈ ನಾಡಿನ ಹಾಗೂ ಈ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀಮತ ಸಿದ್ದರಾಮಯ್ಯನವರು ಕೂಡ ಬರ್ತಾ ಇದ್ದಾರೆ. ಧರ್ಮಸ್ಥಳದ ಧರ್ಮ ಅಧಿಕಾರಿಗಳಾಗಿರ್ತಕ್ಕಂಥ ಹೆಗ್ಡೆಯವರು ಕೂಡ ಬರ್ತಾ ಇದ್ದಾರೆ. ಹಾಗೆ ನಮ್ಮ ಸುತ್ತೂರಿನ ಶ್ರೀಯುತ ಶ್ರೀ ಸ್ವಾಮಿಗಳು ಕೂಡ, ಸುತ್ತೂರಿನ ಸ್ವಾಮಿಗಳು ಕೂಡ, ದೇಶಿಕೇಂದ್ರ ಸ್ವಾಮಿಗಳು ಕೂಡ ಬರ್ತಾ ಇದ್ದಾರೆ. ಹಾಗೆ ಇನ್ನಿತರ ಗಣ್ಯ ವ್ಯಕ್ತಿಗಳು ಕೂಡ ಬರ್ತಾ ಇದ್ದಾರೆ. ಒಂಬತ್ತನೇ ತಾರೀಕಿಗೆ ನಾವು ವಿಜೃಂಭಣೆಯಿಂದ ಆಚರಿಸ್ತಕ್ಕಂಥ ಈ ಓಕ್ಲಿಯ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಒಂಬತ್ತು ವರ್ಷಕ್ಕೆ ಅಥವಾ ಏಳು ವರ್ಷಕ್ಕೆ ಆಚರಿಸ್ತಾ ಇದ್ವಿ. ಏಳು ವರ್ಷದಲ್ಲಿ ಮಧ್ಯಂತರದಲ್ಲಿ ಕರೋನಾ ಉಂಟಾದ್ರಿಂದ ನಾವು ಅದನ್ನ ಇದು ಮಾಡಿ ಈ ತದನಂತರದಲ್ಲಿ ಒಂಬತ್ತು ವರ್ಷಕ್ಕೆ ಇದು ಮಾಡ್ತಾ ಇದ್ವಿ. ಸುಮಾರು ಮೂರು ಲಕ್ಷಗಳ ಜನ ಸೇರ್ಪಡೆ ಆಗ್ತಕ್ಕಂಥ ಈ ಜಾತ್ರೆಗೆ ಮೂವತ್ತ ಎರಡು ಗಡಿಗಳಿಂದ ಜನ ಸಂಘಟನೆಯಾಗಿ ಮತ್ತು ದೇವಾನು ದೇವತೆಗಳ ಅವರ ಅವರ ಒಂದು ಗ್ರಾಮದ ದೇವತೆಗಳನ್ನ ತಂದು ಈ ಗಡಿಯ ಒಂದು ಗಡಿಯ ಸಮೇತವಾಗಿ ನಾವು ವಿಜೃಂಭಣೆಯಿಂದ ಆ, ಗಂಗೆ ಕಲ್ಯಾಣಿಯಿಂದ ಕ ಕಲ್ಯಾಣಿಯಿಂದ ನಾವು ಹೊಸ ನೀರನ್ನ ತಗೊಬಂದು ಅಂತಂದ್ರೆ ಕುಂ ಕುಂಭವನ್ನ ತಗೊಬಂದು ಇಲ್ಲಿ ಕುಂಭಾಭಿಷೇಕವನ್ನ ನೆರವೇ ನೆರವೇರಿಸ್ತಕ್ಕಂಥದ್ದೇ ಒಂದು ವಿಶೇಷವಾಗಿರ್ತಕ್ಕಂಥದ್ದಾಗತ್ತೆ. ಆ ದಿನದಲ್ಲಿ ನಮ್ಮ ಮೈಸೂರಿನ ಭಾಗದ ಒಂದು ಜಾತ್ರೆ ಹೇಗೆ ನಡೀತಾ ಇದೆ ಹಾಗೆ ಅಂತಂತಂದ್ರೆ ದಸರಾ ಹೇಗೆ ನಡೀತಾ ಇದೆ ಅದರ ಎರಡನೇ ಅಂಗವಾಗಿ ಈ ಜಾತ್ರೆನೂ ಕೂಡ ವಿಶೇಷವಾಗಿ ಅದ್ಧೂರಿಯಾಗಿ ಇರ್ತಕ್ಕಂಥದ್ದಾಗತ್ತೆ. ಸುತ್ತಮುತ್ತಲಿನ ಗ್ರಾಮಸ್ಥರು ಯಾವುದೇ ರೀತಿಯ ಜಾತಿ ಭೇದ ಭವ್ಯಕತೆಗಳಿಲ್ದೇನೆ ಎಲ್ಲರೂ ಕೂಡ ಸಾಮರಸ್ಯದಿಂದ ಸಮೃದ್ಧಿಯಿಂದ ಕೂಡಿ ಈ ಓಕ್ಲಿ ಜಾತ್ರೆಯನ್ನ ಆಚರಿಸ್ತಕ್ಕಂಥದ್ದಾಗತ್ತೆ.
ನಮಸ್ಕಾರ. ನಾವು ಸರಗೂರು ತಾಲೂಕು ಸಾಗರೆ ಗ್ರಾಮದಿಂದ ಎಫ್ ಐ ಸಿ ತಂಡದ ಆಟಗಾರರು ಮತ್ತು ಸಹ ಆಟಗಾರರು ಎಲ್ಲರೂ ಕೂಡ ನಮ್ಮ ಮೈಸೂರು ತಾಲೂಕಿನ ಸಾಲುಂಡಿ ಗ್ರಾಮದಲ್ಲಿ ಕ್ರಿಕೆಟ್ ಪಂದ್ಯಗಳನ್ನು ಆಯೋಜನೆ ಮಾಡಿದರು. ಈ ಒಂದು ಕ್ರಿಕೆಟ್ ಪಂದ್ಯಾವಳಿಗೆ ನಮ್ಮ ಸಾಗರೆ ಗ್ರಾಮದಿಂದ ಬಂದು ಮೊದಲ ಒಂದು ಉದ್ಘಾಟನಾ ಪಂದ್ಯವನ್ನು ಆಡಿ ನಾವು ಜಯಶಾಲಿಯಾಗಿದ್ದೀವಿ. ಮೊದಲನೇ ಮ್ಯಾಚನ್ನು ಗೆದ್ದಿದ್ದೀವಿ. ಈ ಒಂದು ಆಯೋಜಕರಿಗೆ ಹಾಗೂ ಗ್ರಾಮದ ಸರ್ವದ ಎಲ್ಲ ಸದಸ್ಯರುಗಳಿಗೆ ಮತ್ತು ದೇವಸ್ಥಾನ ಸಮಿತಿಯ ಸರ್ವರಿಗೂ ನಮ್ಮ ಒಂದು ಧನ್ಯವಾದಗಳನ್ನು ಅರ್ಪಿಸ್ತೀವಿ. ನಮಗೊಂದು ಅವಕಾಶ ಕೊಟ್ಟು ನಮ್ಮ ಪ್ರತಿಭೆನ ಸಾಗರೆ ಗ್ರಾಮದವರಿಗೆ ಆಹ್ವಾನ ನೀಡಿ ಎಫ್ ಐ ಸಿ ತಂಡದ ಎಲ್ಲ ಆಟಗಾರರು ಕೂಡ ಬಂದು ಭಾಗವಹಿಸಿ ಉತ್ತಮವಾದ ಒಂದು ಆಟವನ್ನು ಆಡಿದ್ರು. ಬಸವರಾಜು ಮಂಜು ಮತ್ತು ಪುಟ್ಟ.
ಅದನ್ನು ಎಲ್ಲ ಸಹ ಆಟಗಾರರು, ಸೀನರವರು ಎಲ್ಲ ಸಹ ಆಟಗಾರರು ಕೂಡ ಉತ್ತಮವಾದ ಒಂದು ಆಟ ಪ್ರದರ್ಶನ ಮಾಡಿ ಒಂದು ಗೆಲುವಿಗೆ ಕಾರಣಕರ್ತರಾಗಿದ್ದಾರೆ. ದಯಮಾಡಿ ತಾಲೂಕಿನಲ್ಲಿ ಇತರೆ ತಾಲೂಕುಗಳಲ್ಲೂ ಕೂಡ ಇದೇ ತರಹ ಕ್ರಿಕೆಟ್ ಆಯೋಜನೆ ಮಾಡಿ ಗ್ರಾಮೀಣ ಪ್ರತಿಭೆಗಳನ್ನು ಒಂದು ಪ್ರೋತ್ಸಾಹವನ್ನು ನೀಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಮತ್ತು ನಮ್ಮ ನಾವು ಒಂದು ಎರಡು ಸಾವಿರದ ಆರನೇ ಇಸ್ವಿಯಿಂದಲೂ ಕೂಡ ಆಟ ಆಡ್ಕೊಂಬಂದಿದ್ದೀವಿ. ನಮ್ಮ ಹಿರಿಯ ಆಟಗಾರರು, ಸಹ ಆಟಗಾರರ ಒಂದು ಸಹಕಾರದಿಂದ ಇವತ್ತು ನಮ್ಮ ಮೈಸೂರು ಲೆವೆಲ್ವರೆಗೂ ಬಂದು ನಾವು ಆಟಗಳನ್ನು ಆಡ್ತಾಯಿದ್ದೀವಿ. ಇದಕ್ಕೆ ಕಾರಣಕರ್ತರು ಎಲ್ಲ ನಮ್ಮ ಸಹ ಆಟಗಾರರೇ ಕಾರಣಕರ್ತರು. ಮತ್ತು ನಮ್ಮ ಗ್ರಾಮದ ಹಿರಿಯರು ಹಿರಿಯರು ಕೂಡ ಅವರು ಅವರ ಬೆಂಬಲ, ಅವರ ಪ್ರೋತ್ಸಾಹದಿಂದ ಕೂಡ ನಾವು ಇಲ್ಲಿಗೆ ಬಂದು ಭಾಗವಹಿಸಿ ಒಂದು ನಮ್ಮ ತುಂಬ ಖುಷಿ ತಂದಿದೆ, ತುಂಬ ಖುಷಿ ವಿಚಾರ. ಇದೇ ಥರ ನಮ್ಮ ಸಹ ಆಟಗಾರರು ತುಂಬ ಸಪೋರ್ಟ್ ಮಾಡಿದ್ರು ಕೂಡ ಎಲ್ಲ ಮೈಸೂರಿಗೆ ಬಂದು ಆ ನಮ್ಮ ಕ್ರೀಡೆಯನ್ನು ಪ್ರದರ್ಶನ ಮಾಡಿದ್ದು ನಿಜಕ್ಕೂ ಕೂಡ ಒಂದು ಹೆಮ್ಮೆಯ ವಿಚಾರ ಅಂತ ಹೇಳ್ಬೋದು. ನಾವು ಗ್ರಾಮೀಣ ಕಾಡಂಚಿನ ಗ್ರಾಮೀಣ ಭಾಗದಲ್ಲಿ ಆಡ್ಕೊಂಡಿದ್ವಿ. ಇಲ್ಲಿಗೆ ಬಂದು ನಮ್ಮ ಹುಡುಗರುಗಳು ಸಹಕಾರದಿಂದ ಇಲ್ಲಿಗೆ ಬಂದು ಇಷ್ಟು ದೂರ ಬಂದು ಒಳ್ಳೆ ಆಟವನ್ನು ಆಡಿದ್ದೀವಿ. ಉದ್ಘಾಟನೆ ಪಂದ್ಯನ ಜಯಗಳಿಸಿದ್ದೀವಿ. ಮುಂದಿನ ಪಂದ್ಯಗಳನ್ನು ಕೂಡ ಅತ್ಯುತ್ತಮವಾಗಿ ಗೆಲ್ತೀವಿ ಅನ್ನೋ ಒಂದು ಭರವಸೆ ಇದೆ. ಸಾಲುಂಡಿ ಗ್ರಾಮದಲ್ಲಿ ಖಂಡಿತವಾಗಿಯೂ ಫೈನಲ್ಗೆ ಹೋಗೋ ಒಂದು ಹುಮ್ಮಸ್ಸಿದೆ, ಹೋಗೇ ಹೋಗ್ತೀವಿ, ಪ್ರೈಜ್ ಗೆದ್ದೇ ಗೆಲ್ತೀವಿ.
ಎಫ್ I ಸಿಗೆ, ಸಾಗರ ಗ್ರಾಮಕ್ಕೆ, ಬೇಗೂರು ಗ್ರಾಮಕ್ಕೆ, ಕನ್ನಡಿ ಗ್ರಾಮಕ್ಕೆ, ಬಿದ್ರಳ್ಳಿ ಗ್ರಾಮಕ್ಕೆ.